ಮಕ್ಕಳು ಮಕ್ಕಳು ಅಂತ ಮಕ್ಕಳಿಲ್ಲದ ಅದೆಷ್ಟೋ ದಂಪತಿಗಳು ಮಕ್ಕಳನ್ನ ಕರುಣಿಸುವಂತೆ ದೇವರಲ್ಲಿ ಮೊರೆ ಇಡ್ತಾರೆ. ಆದ್ರೆ ಇಲ್ಲೊಬ್ಬ ಮಹಾಪಾಪಿ ತಾಯಿ ಹೆತ್ತ ಹಸುಳೆಯನ್ನೇ ಜೀವಂತವಾಗಿ ಹೂತ್ಹಾಕಿ ಕೈ ತೊಳ್ಕೊಂಡಿದ್ಲು. ಆದ್ರೆ ರಾತ್ರಿ ಇಡೀ ಮಣ್ಣಿನಲ್ಲಿ ಜೀವ ಹಿಡ್ಕೊಂಡಿದ್ದಂತಹ ಮಗು ನಾಯಿ ನರಿ ಕಾಗೆಗಳ ಜೊತೆ ರಾತ್ರಿ ಕಳೆದು ಬೆಳಗಾಗ್ತಿದ್ದಂತೆ ಸ್ಥಳೀಯರ ಕಣ್ಣಿಗೆ ಬಿದ್ದು ಅದೃಷ್ಟವಶಾತ್ ಬದುಕುಳಿದಿದೆ.
ಜೀವಂತ ಶಿಶುವನ್ನ ಹೂತು ಹಾಕಿದ ಕರುಣೆಯಿಲ್ಲದ ತಾಯಿ, ಶಿಶುವಿನ ಅಳುವಿಗೆ ಓಗೊಟ್ಟ ಸ್ಥಳೀಯರು, ವೈದ್ಯರ ಆರೈಕೆಯಲ್ಲಿರುವ ಹಸುಗೂಸು. ಹೀಗೆ ತನ್ನದಲ್ಲದ ತಪ್ಪಿಗೆ ಜೀವಂತವಾಗಿ ಗೋರಿ ಸೇರಿದ್ದ ನವಜಾತ ಗಂಡು ಶಿಶುವಿನ ಹಣೆ ಬರಹ ಗಟ್ಟಿ ಇತ್ತು ಅಂತ ಕಾಣುತ್ತೆ. ಹೆತ್ತ ತಾಯಿಗೆ ಬೇಡವಾದ ಕರುಳ ಕುಡಿ ಭೂಮಿಗೆ ಬಂದ ಕೆಲವೇ ಕ್ಷಣಗಳಲ್ಲಿ ಜೀವಂತವಾಗಿ ಮಣ್ಣು ಪಾಲಾಗಿತ್ತು. ರಾತ್ರಿ ಇಡೀ ಎಷ್ಟೇ ಅತ್ತರೂ ನಾಗರಿಕ ಸಮಾಜಕ್ಕೆ ಈ ಮಗುವಿನ ಅರ್ಥನಾದ ಕೇಳಿಸಿಲ್ಲ. ಆದ್ರೆ ಬೆಳಗಾಗುತ್ತಿದ್ದಂತೆ ಬಹಿರ್ದೆಸೆಗೆ ಹೋದ ವ್ಯಕ್ತಿಯ ಕಿವಿಗೆ ಈ ಮಗುವಿನ ಅಳು ಕೇಳಿಸಿದೆ. ತಕ್ಷಣ ಸ್ಥಳೀಯರು ಬಂದು ಮಣ್ಣಿನಲ್ಲಿ ಹೂತಿದ್ದ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಇಂಥ ಒಂದು ಮನಕಲುಕುವ ಘಟನೆ ನಡೆದಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಗಡದಾಸನಹಳ್ಳಿ ಗ್ರಾಮದಲ್ಲಿ. ಗ್ರಾಮದ ಹೊರವಲಯದ ಜಮೀನಿನಲ್ಲಿ ನಿನ್ನೆ ರಾತ್ರಿ ಕರುಣೆ ಇಲ್ಲದ ಹೆತ್ತ ತಾಯಿ ಈ ಗಂಡು ಶಿಶುವನ್ನ ಹೂತು ಹೋಗಿದ್ದಾಳೆ. ಆದ್ರೆ ಇಂದು ಬೆಳಗ್ಗೆ ಸ್ಥಳೀಯರ ನೆರವಿನಿಂದ ಬಚಾವಾಗಿದೆ.
ಮಗು ತಟ್ಟೆಗೌಡ್ರು ಅಂತಿದ್ದಾರೆ ಸರ್ ಊರಲ್ಲಿ, ಅವ್ರ ಜಮೀನ್ ಹತ್ರ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗ್ತಾರೆ ಆಸ್ ಯೂಶುವಲ್ ಆಗಿ. ಆ ತರನೇ ಇವತ್ತು ಹೋಗಿದಾರಂತೆ. ಹೋದ್ರೆ ಕಾಗೆಗಳೆಲ್ಲ ಹೊಲದ ಹತ್ರ ಇದ್ ಮಾಡ್ದೆ ಏನೋ ಇರ್ಬೇಕು ಅಂತ ಹೇಳಿ ಹತ್ರಕ್ಕೆ ಹೋಗಿ ನೋಡಿದ್ರೆ ಮಗು ಇತ್ತಂತೆ. ಆಮೇಲೆ ರತ್ನಮ್ಮ ಅನ್ನೋರು ಅಲ್ಲಿ ಕಸ ಎತ್ಕೊಂಡು ತಿಪ್ಪೆಗೆ ಹೋಗ್ತದಂತೆ. ಅವ್ರನ್ನ ಕರೆದು ಈ ತರ ಮಗು ಇದೆ ನೋಡು ಅಂದಾಗ ಅವ್ರು ಹೋಗಿ ಎಲ್ಲ ನೋಡಿ ಎತ್ಕೊಂಡು ಮಗುನ ಮನೆಗೆ ಎತ್ಕೊಂಡು ಬಂದು ಸ್ನಾನ ಮಾಡಿಸಿ, ಆ ಪಕ್ಕದ ಮನೇಲಿ ಬಾಣಂತಿ ಇದ್ದಾರೆ ಅವ್ರ ಹತ್ರ ಹಾಲೆಲ್ಲ ಕುಡಿಸಿ ಮನೇಲಿ ಇಟ್ಟಿದ್ರು.
ಕೂಡಲೇ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ರು. ವೈದ್ಯರ ಆರೈಕೆಯಲ್ಲಿ ಮಗುವಿಗೆ ಚಿಕಿತ್ಸೆ ನೀಡಲಾಗ್ತಿದ್ದು ಮಗು ಆರೋಗ್ಯವಾಗಿದೆ.
ಅವಾಗ ಒಕ್ಕಲ್ ಬಳ್ಳಿನೂ ಕಟ್ ಮಾಡಿಲ್ಲ, ಕಸ ಎಲ್ಲ ಅದರಲ್ಲೇ ಇದೆ, ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ. ಅವಾಗ ರತ್ನಮ್ಮ ಅಂತೇಳಿ ನಮ್ಮೂರಲ್ಲಿ ಕಸ ಎತ್ಕೊಂಡು ಹೋದ್ರಂತೆ ಸರ್ ಆ ಕಡೆ. ಅವ್ರನ್ನ ಕರೆದು ಟವಲಲ್ಲಿ ಸುತ್ತಿ ಮನೆಗೆ ಕಳಿಸಿದ್ದಾರೆ ಸರ್. ಆಮೇಲೆ ಒಕ್ಕಲ್ ಬಳ್ಳಿ ಕಟ್ ಮಾಡಿ ಅವ್ರ ಮಗುನ ಮಗುಗೆ ಸ್ನಾನ ಮಾಡಿಸಿ ಮತ್ತು ಬಟ್ಟೆಯಲ್ಲಿ ಸುತ್ತಿಬಿಟ್ಟು ಬೇರೆ ಪಕ್ಕದ ಮನೆಯವ್ರ ಹತ್ರ ಬಾಣಂತಿ ಇತ್ತು ಸರ್, ಆ ಬಾಣಂತಿ ಹತ್ರ ಕರೆದು ಹಾಲು ಕುಡಿಸಿದ್ದಾರೆ.
ಫ್ಲೂ ಬ್ಲೂಯಿಶ್ ಆಗಿತ್ತು. ಪಿ ಎಸ್ ಸಿಗೆ ಬಂದಮೇಲೆ ಆಕ್ಸಿಜನ್ನು ಮತ್ತು ಫ್ಲೂಯಿಡ್ ಎಲ್ಲ ಕನೆಕ್ಟ್ ಮಾಡಿ ಮೇಡಮು ಎಸ್ ಎನ್ ಸಿ ಯುಗೆ ಚಿಕ್ಕಬಳ್ಳಾಪುರ ರೆಫರ್ ಮಾಡಿ ಅಂತ ಹೇಳಿದ್ರು. ಒನ್ not eight ಕಾಲ್ ಮಾಡಿ ಒನ್ not ಏಯ್ಟಲ್ಲೇ ಕಳಿಸ್ಕೊಟ್ರು. ಮಗು ಕಂಡೀಷನ್ ಇವಾಗ ಸ್ವಲ್ಪ ಪರವಾಗಿಲ್ಲ. ಫ್ಲೂಯಿಡು ಫುಲ್ ಅಲ್ಲಿಂದ.
ಫ್ಲೂಯಿಡ್ ಕನೆಕ್ಟ್ ಮಾಡ್ಕೊಂಡೇ ಬಂದ್ರಿ. ಇವಾಗ ಸ್ವಲ್ಪ ಪರವಾಗಿಲ್ಲ.
ಮಗುವಿಲ್ಲವೆಂದು ಅದೆಷ್ಟು ದಂಪತಿ ಮಕ್ಕಳಿಗಾಗಿ ಹಾತೊರೆಯುತ್ತಾರೆ. ಆದ್ರೆ ಈ ತಾಯಿ ಸ್ವತಃ ತನ್ನ ಹೆತ್ತ ಕರುಳನ್ನೇ ಜೀವಂತವಾಗಿ ಮಣ್ಣು ಮಾಡಿರುವುದು ಮಾತೃ ಸಂಕುಲಕ್ಕೆ ಕಳಂಕ ತಂದಿದೆ. ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.